ನಡಿಯಯ್ಯ, ಸಾಕು. ಅದು ಎಷ್ಟು ಡ್ರಾಮಾ ಮಾಡ್ತಿದ್ದಿ? ಹಾ, ನಡಿ. ಕಂಪ್ಲೇಂಟ್ ಕೊಡಕ್ಕೆ ಬಂದಾರಲ್ಲ, ಇನ್ನೇನೈತಿ?
ಏನ್ರಿ ಇದು ಕೇಸು? ಯಾರು ಇವರೆಲ್ಲ? ಆ, ಏನಿದು?
ಸರ, ಇದ್ರಾಗ ಹೋಟ್ಲೊಳಗ ಇಲ್ಲಿ ಅಳ್ತಾ ನಿಂತವ್ರಲ್ಲ ಸರ, ಪಪ್ ರೆಡ್ ಕಲರ್ ಚೂಡಿದಾರ್ದೊಳಗ, ಆ ಲೇಡಿನೇನ ಇವತ್ತ ರೇಗಸಕತ್ತಿದ್ನನ್ ಸರ. ಅಲ್ಲಿದ್ದ ಜನ ಮತ್ತು ಅವ್ರ ಅಕ್ಕ, ಆಮೇಲೆ ಆಮೇಲೆ ಅವ್ರ ಭಾವ ಬಂದರು. ಅವ್ರು ಕಂಪ್ಲೇಂಟ್ ಕೊಡಕ್ಕೆ ಬಂದಾರ ಸರ, ರೇಗಿಸ್ತಿದ್ನಂತ.
ಏನಪ್ಪ, ಆ ನೋಡಕ್ಕೆ ಬಹಳ ಡೀಸೆಂಟ್ ಫ್ಯಾಮ್ಲಿ ಥರ ಐತಿ ಅನ್ಸತ್ತ. ನೋಡಕ್ಕೆ ಡೀಸೆಂಟಾಗೂ ಕಾಣ್ತಿದೆ. ಏನಿದೆಲ್ಲ? ಆ, ಏನಮ್ಮ, ಅವ್ರು ಹೇಳ್ತಾರೆ ನಿಜನಮ್ಮ?
ಹೌದು ಸರ, ನಿಜ ಸರ.
ಹಾಂ ಸರಿ. ಇವರೇ ಸೌಭಾಗ್ಯ ಅವರೇ, ಆ ಹುಡುಗಿದು ಒಂದು ಸ್ಟೇಟ್ಮೆಂಟ್ ತೊಗೊಳ್ರಿ, ಇವನು ಒಳಗೆ ಹಾಕ್ರಿ ಮೊದಲು. ಸರ, ಈ ಗದ್ದಲದೊಳಗೆ ನನ್ನ ಮೊಬೈಲ್ ಯಾರ ಕದ್ಬಿಟ್ಟಾರ ಸರ. ಮೊದಲು ಆ ಕಂಪ್ಲೇಂಟ್ ತೋರ್ಸರ. ನನಗೆ ಆ ಮೊಬೈಲು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತ್ರಿ. ಏನು ಏನು ಇಟ್ಕೊಂಡಿದ್ದೆ ಅಂಥದ್ದು ಇಂಪಾರ್ಟೆಂಟ್ ಅಂತಂತಂದು ಅಂಥ ಪರಿ ಗಾಬರಿ ಕೇಳಕತ್ತಿದಿ? ಏನೈತ ಮೊಬೈಲಾಗ, ಹೇಳ. ಅಂಥದ್ದೇನಿಲ್ಲ ಸರ, ಅದ್ರೊಳಗೆ ಎಲ್ಲ ಕಾಂಟ್ಯಾಕ್ಟ್ ಅದಾವ್ರಿ. ನಂಗೆ ನಮ್ಮ ತಾಯಿ ತಂದೆ ನಂಬರು ನೆನಪಿಲ್ಲ. ನಾನು ನನ್ನ ಲಾಯರಿಗೆ ಫೋನ್ ಮಾಡಬೇಕು. ನನ್ನ ಫ್ರೆಂಡ್ ಅದನ್ರಿ ಲಾಯರು, ಅವ್ನು ಫೋನ್ ಮಾಡಬೇಕು ಸರ. ಪ್ಲೀಸ್ ಸರ, ನನ್ನ ಮೊಬೈಲ್ ಹುಡುಕಿ ಕೊಡ್ಸ್ರಿ ಪ್ಲೀಸ್ ಸರ. ಹ್ಞೂ, ಆತು, ಹುಡುಕಿ ಕೊಡೋಣ, ಹುಡುಕಿ ಕೊಡೋಣ. ಏನಯ್ಯ ನಿಂದು? ಆ, ಏನು ಸಮಸ್ಯೆ ಅಂತೀನಿ ರೀ. ಸೌಭಾಗ್ಯ ಅವರೇ, ನಿಂತ್ಕೊಂಡು ನೋಡಕತ್ತೀರಲ್ರಿ, ಸ್ಟೇಟ್ಮೆಂಟ್ ತೊಗೊಳ್ರಿ ಆ ಹುಡುಗಿದು.
Yes sir. ಬನ್ನಿಮ್ಮ, ನಿಮ್ಮ ಹೆಸರೇನು? ಮೇಡಮರ, ಒಂದು ನಿಮಿಷ ರೀ. ಸರ, ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋ ವಿಷಯ ಏನಂತ ನಾನು ನಿಮ್ಮ ಹತ್ರ ಮಾತಾಡ್ಬೇಕಿತ್ತು ಸರ್.
ಸೀಮಾ, ಈಗರ ಸತ್ಯ ಒಪ್ಕೋ ಪ್ಲೀಸ್. ನಾನೇನು ಇಷ್ಟಕ್ಕೆ ಇದನ್ನು ಬಿಡೋದಿಲ್ಲ. ನಾನೇನು ಪರ್ಮನೆಂಟಾಗಿ ಜೈಲಾಗೂ ಇರೋದಿಲ್ಲ. ನಾನು ಮಾತ್ರ ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಸೀಮಾ.
ನೀ ಎಷ್ಟೇ ಹೆದರ್ಸೋಕೆ ಪ್ರಯತ್ನ ಮಾಡಿದ್ರು ನಾನೇನು ಹೆದರೋದಿಲ್ಲ. ಏನು ಸರ್, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು ಸರ್.
ಏಯ್, ನೀ ಬಾರಯ್ಯ ಇಲ್ಲಿ, ನೀನು ನಿಂತ್ಕೋ. ಅಲ್ಲಿ ಅವ್ರೇನೋ ಹೇಳಕತ್ತಾರಿಲ್ಲ, ನಿಂತ್ಕೋ ಒಂದು ಸ್ವಲ್ಪ. ಸರ, ಇವ್ರ ಮಾತು ನಂಬಡ್ರಿ. ಇವರು ಮೂರು ಜನ ಸೇರಿಕೊಂಡು ನನ್ನನ್ನು ಬೇಕಂತನ ಸಿಕ್ಕಾಕ್ಸರ್ ಸರ, ನನ್ನನ್ನು ಬೇಕಂತ ಸಿಕ್ಕಾಕ್ಸರ. ನೀವು ಅವ್ರ ಮಾತು ನಂಬಡ್ರಿ ಸರ್, ಪ್ಲೀಸ್.
ಹಲೋ ಮಿಸ್ಟರ್, ನಾವಿಲ್ಲಿ ಕೆಲಸ ಮಾಡಕ್ಕದೀವಿ, ನಮ್ಗೆ ಗೊತ್ತೈತಿ ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಾರ್ದು ಅನ್ನೋದು ನಮ್ಗೆ ಗೊತ್ತೈತಿ. ನೀವು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ನಿನಗೂ ಒಳ್ಳೇದು, ನಮ್ಗೆ ಒಳ್ಳೇದು.
ನೀವಿಬ್ಬರು ಬರ್ರಮ್ಮ ಇಲ್ಲಿ. ಏ, ನೀನಲ್ಲಿ ಚೇರ್ ಮೇಲೆ ಕುತ್ಕೊಳ್ಳಯ್ಯ. ರೀ, ಕೂರ್ಸ್ರಿ ಅವ್ರನ್ನ, 301.
ಬರಪ್ಪ.
ಸರ, ಸರ, ನೀವು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕತ್ತಾರಂತಂದು ಒಂದ ಕಡೆಗೆ ನ್ಯಾಯ ಮಾಡಬೇಡ್ರಿ. ಇದು ಸರಿ ಅಲ್ಲ ಸರ, ಕರೆನೇ ಇದು ಸರಿ ಇಲ್ಲ.
ಇವಂದು ಯಾಕ ಜಾಸ್ತಿ ಮಾತಾದು ರೀ? ನೀವೀಗೇನು ಅವ್ನು ಕುಂದರ್ಸ್ತೀರಾ ಏನು ಮತ್ತೆ ಇಲ್ಲ ಅಂತ ನಾನು?
ನೋಡು, ಇರ ಮರ ಮರ್ಯಾದಿನೂ ಪೊಲೀಸ್ ಸ್ಟೇಷನ್ಯಾಗ ಎಂಟಣೆ ನಾಲ್ಕಣೆ ಎಂಟಣೆ ನಾಲ್ಕಣೆ ಅಂತ ತಕ್ಕಬೇಡ. ನಡಿ, ಬಾಯಿ ಮುಚ್ಕೊಂಡ್ ಕುತ್ಕೋ. ಸರ್ ಕರೀತಾರ, ಅವಾಗ ಬಂದು ನಿಂದು ಹೇಳುವಂತೆ ಅಂತ. ಇಲ್ಲಿ ಯಾರೋ ಅವ್ರಿಬ್ಬರ್ದ ಕೇಳಿ ನಿಂದನ್ ಕೇಳಲಾರ್ದಂಗೆ ಕಳ್ಸೋದಿಲ್ಲ ಏನ. ಹೋಗು. ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಅಂತಿರೋದು ಎಲ್ಲರಿಗೂ ನ್ಯಾಯ ದೊರಕ್ಸಕನ. ನಿಂದೇನ್ರ ತಪ್ಪಿಲ್ಲ ಅಂದ್ರೆ ನೀ ಯಾಕೆ ತಲೆ ಕೇಸಂತಿಲ್ಲ? ಏ ಸುಳೆ ಮಗನ, ಹೋಗ್ ಕುತ್ಕ.
ಸರ್, ಅದು
ರೀ ಸೌಭಾಗ್ಯ ಅವ್ರಿ, ತಗೋರಿ ಇಲ್ಲಿ, ಹೇಳ್ತೀನಿ ಅದನ್ನ. ಒಂದು ಕೋಲ್ ತೊಗೊಂಬರ್ರಿ ಇಲ್ಲಿ.
Sir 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 sir, ಬೇಡ ಸರ್, ಬೇಡ. ಕುಂದಿರ್ತೀನಿ, ಕುಂದಿರ್ತೀನಿ ಸರ್, 2 ನಿಮಿಷ ಕುಂದಿರ್ತೀನಿ.
ನಮ್ಮ ಪೊಲೀಸ್ ಭಾಷೆ ಒಳಗೆ ಹೇಳಿಲ್ಲ ಅಂದ್ರೆ ಇಂಥ ನನ್ನ ಮಕ್ಕಳಿಗೆಲ್ಲ ಅರ್ಥನ ಆಗೋದಿಲ್ಲ. ಹೋಗ.
ಹ್ಞೂ, ಅಲ್ಲಮ್ಮ, ಇವ್ರು ನೋಡಿದ್ರೆ, ನಮ್ಮ ಸೌಭಾಗ್ಯ ಅವ್ರು ನೋಡಿದ್ರೆ ಅವರು ಕಂಪ್ಲೇಂಟ್ ಕೊಡ್ತಾರಂತ ಹೇಳಿದ್ರು. ಈಗ ನೀವು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತೀರಾ? ಏನಿದು ಸಮಾಚಾರನೇ ಅರ್ಥ ಆಗ್ತಿಲ್ಲಲ್ಲ.
ಸರ, ನನ್ನ ಹೆಸರು ಸೀಮಾ ಸರ. ಆಕಿ ನನ್ನ ತಂಗಿ ಸುಮಾ. ಇವರು ನನ್ನ ಹಸ್ಬೆಂಡ್ ಮಂಜು ಸರ. ಅದೇನಾತಂದ್ರೆ ಸರ, ಈ ಅಲ್ಲಿ ಕೂತಾನಲ್ಲ ಸರ, ಅವ ನನ್ನ ಕಾಲೇಜ್ ಒಳಗೆ ನನ್ನ ಫ್ರೆಂಡ್ ಸರ.
ಓಹೋ ಹೋ ಹೋ ಹೋ, ಇದಾ ಸಮಾಚಾರ? ಅದಕ್ಕೆ ಕೇಳಕತ್ತಾನವ, ಫೋನು ಭಾಳ ಇಂಪಾರ್ಟೆಂಟು, ಫೋನು ಭಾಳ ಇಂಪಾರ್ಟೆಂಟ್ ಅಂತ ಅದಕ್ಕೆ ಕೇಳಕತ್ತಾನ. ಹ್ಞೂ, ಇರಲಿ ಇರಲಿ. ಹಾಂ, ಆ ಫೋನ್ ಎಲ್ಲೈತಮ್ಮ ಈಗ? ನಿಮಗೇನಾರು ಗೊತ್ತೇನಮ್ಮ?
ಸರ್, ಅವ್ರ ಫೋನ್ ನನ್ನ ಹತ್ರ ಐತೆ ಸರ್.
ಹಾಂ, ಕೊಡಿ, ಆ ಫೋನ್ ಕೊಡಿ.
ಸರ, ನಂಗೆ ಆ ಫೋನ್ ನಿಮ್ಗೆ ಕೊಡೋಕೆ ಏನಿಲ್ಲ ಸರ. ಭಾಳ ಕೆಟ್ಟದಾಗಿ ನನ್ನ ಫೋಟೋಸ್ನೆಲ್ಲ ಮಾರ್ಕ್ ಮಾಡ್ಯಾನ ಸರ. ಅದು ನಂಗೆ ಅವು ಎಲ್ಲಿ ಬೇರೆ ಥರ ಮಿಸ್ಯೂಸ್ ಆಗ್ತವೇನೋ ಅಂತ ಭಯ ಸರ.
ನೋಡ್ರಮ್ಮ, ಎಲ್ಲರೂ ತಿಳ್ಕೊರಿ, ಯಾರಾದರೂ ನಿಮಗೆ ಈ ಥರ ಸೋಷಿಯಲ್ ಮೀಡಿಯಾ ಮುಖಾಂತರ ಏನಾರು ಈ ಥರ ಮಾರ್ಕ್ ಮಾಡಿ ಹಿಂಗೇನಾರು ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಇಮಿಡಿಯೇಟಾಗಿ ಬಂದು ಕಂಪ್ಲೇಂಟ್ ಕೊಡಿ. ನಿಮ್ಮ ಫೋಟೋಸು ಅದೆಲ್ಲ ಏನು ಹರಿಬಿಟ್ಟಿರ್ತಾರಲ್ಲ, ಅದನ್ನೂ ನಾವು ನಿಲ್ಸೋಕ್ಕೆ ಸಾಧ್ಯ. ಇನ್ ಕೇಸ್ ಬಿಟ್ಟಿಲ್ಲ ಅಂದ್ರೂ ಅವೇನು ಫೋಟೋಸ್ ಇರ್ತಾವಲ್ಲ, ಅದನ್ನೆಲ್ಲ ಪರ್ಮನೆಂಟಾಗಿ ಡಿಲೀಟ್ ಮಾಡಿ ನಿಮ್ಗೆ ಏನೂ ಹಾನಿ ಆಗದಿರೋ ಥರ ಪೊಲೀಸರು ನೋಡ್ಕೋತಾರೆ. ಅಷ್ಟು ಮಾತ್ರ ನಾನು ನಿಮ್ಗೆ ಗ್ಯಾರಂಟಿ ಕೊಡಬಲ್ಲೆ. ನನಗವ ಯಾವಾಗ ಫೋನ್ ಫೋನ್ ಅಂತಂದಲ್ಲ, ಅವಾಗ ಗ್ಯಾರಂಟಿ ಆಗಿತ್ತು, ಆ ಕಳ್ಳನ ಮಗಂದು ಏನೋ ಒಂದು ಐತಿ ಇಂಥ ವ್ಯವಹಾರ ಅಂಥೇಳಿ. ಆಯ್ತಮ್ಮ, ಒಂದು ಹೇಳಿಕೆನ ಅಲ್ಲಿ ಸೌಭಾಗ್ಯವ್ರ ಹತ್ರ ನೀವು ಕೊಡಿ. ರಿಟರ್ನ್ ಕಂಪ್ಲೇಂಟ್ ಕೊಡಲೇಬೇಕಮ್ಮ. ಆಮೇಲೆ ಕೋರ್ಟ್ ಇರುತ್ತೆ, ನೀವು ಕೋರ್ಟಿಗೆ ಬಂದು ಹಾಜರಾಗಲೇಬೇಕು. ಹೆದರಬೇಡಿ, ನಿಮಗೆ ಪೊಲೀಸು ಕಾನೂನು ಎಲ್ಲ ರೀತಿಯ ವ್ಯವಸ್ಥೆನೂ ಮಾಡಿಕೊಡುತ್ತೆ. ಆಯಿತಾ? ನೋಡಿ, ನೀವು ಒಂದು ತಪ್ಪು ಮಾಡಿದ್ರಿ. ಸ್ವತಂತ್ರ ಎಲ್ಲ ಭಾರತೀಯ ಹೆಣ್ಮಕ್ಳಿಗೂ ಐತಿ. ಅದು ಮಿತಿ ಮೀರಿದಾಗ ಈ ಥರ ಸಮಸ್ಯೆ ಆಗ್ತಾವೆ. ಒಂದಿಷ್ಟು ಮಂದಿ ಇರ್ತಾರೆ, ಈಗಿನ ಕಾಲದಾಗ ನಾವು ನೋಡೀವಿ ಸೋಷಿಯಲ್ ಮೀಡಿಯಾದಾಗ, ಅವರು ಅದನ್ನು ಕಂಟೆಂಟ್ ಮಾಡಿಕೊಂಡು ಅದು ರೊಕ್ಕ ಮಾಡೋರು ಅದಾರ. ಆದ್ರೆ ನಮ್ಮ ಭಾರತೀಯರೆಲ್ಲ ಹಂಗೆ ಆಗಿಲ್ಲ, ಹೌದಲ್ಲಮ್ಮ?
ಹ್ಞೂ ಸರ್, ಆಯಿತು sir. Thank you so much sir. ನಿಜವಾಗ್ಲೂ ಸರ್, ನನಗೊಂಥರ ದೊಡ್ಡದೊಂದು ಗುಡ್ಡನ ಆಗ್ಬಿಟ್ಟಿತ್ತು. ಅದನ್ನು ನೀವು ಹೂ ಇಳಿಸ್ದಂಗೆ ಇಳಿಸ್ಬಿಟ್ರಿ ಸರ್. ಭಾಳ thanks sir.
ಒಂದು ತಿಳ್ಕೊಳ್ಳಮ್ಮ ಸೀಮಾ, ನಿನಗೆ ಸಿಕ್ಕಿರೋ ಥರ ಕೋಪ್ರೇಟಿವ್ ಆಮೇಲೆ ಸಪೋರ್ಟಿವ್ ಫ್ಯಾಮ್ಲಿ ಬೇರೆ ಯಾವ ಹೆಣ್ಮಕ್ಳಿಗೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಅದು ಗಂಡನ ಮನೆಯಲ್ಲಿ. ನಿನ್ನ ಅದೃಷ್ಟ ಚೆನ್ನಾಗೈತಿ, ಮುತ್ತಿನಂಥ ಗಂಡ, ಮುತ್ತಿನಂಥ ಅತ್ತೆ ಮಾವ, ಒಳ್ಳೆ ತಂಗಿ ಬೇರೆ ಸಿಕ್ಕಾರ. ಇಂಥ ಕಳ್ಳನ ಮಕ್ಕಳಿಗೆ ನಿಜವಾಗ್ಲೂ ಇದೇ ಅವ್ನು ಡಿಸರ್ವ್ ಮಾಡೋದು ಇದನ್ನ, ನಾನು ಅದನ್ನೇ ಹೇಳ್ತೀನಿ. ಆದರೂ ನೀನು ಹುಷಾರಾಗಿರಮ್ಮ. ಆ ನನ್ನ ಮಗನ ಅಷ್ಟು ಸುಲಭಕ್ಕೆ ನಾ ಏನು ಬಿಡಲ್ಲಮ್ಮ, ನೀ ತಲೆ ಕೆಡಿಸ್ಕೋಬೇಡ. ಮಂಜು ಅವರೇ, ಆ ಫೋನ್ ಕೊಡಿ ನಮಗೆ, ಸರೆಂಡರ್ ಮಾಡಿ ಅದನ್ನು.
ಹಾಂ ಸರ್, ಓಕೆ ಸರ್. ಆದ್ರವ ಧಮ್ಕಿ ಹಾಕ್ತಾನಲ್ಲ ಸರ, ನನ್ನ ಹೆಂಡತಿಗೆ ಮತ್ತು ನಾದ್ನಿಗೆ ಸಮಸ್ಯೆ ಮಾಡ್ತೀನಿ ಅಂತ ಹೇಳಿ.
ನೀವೇನು ಹೆದ್ರಕ್ಕೆ ಹೋಗಬೇಡಿ. ಅವನು ಮೊದಲು ಈ ಕೇಸಿಂದ ಹೊರಗೆ ಬರಲಿ. ಬೇಲೂರು ಇಂಥ ಕೇಸಲ್ಲೆಲ್ಲ ಬೇಗ ಬೇಲು ಆಗಲ್ಲ, ತಲೆ ಕೆಡಿಸ್ಕೋಬೇಡಿ ಆಯಿತಾ? ಆರಾಮಾಗಿ ಮನೆಗೆ ಹೋಗಿ, ನಾನು ನಿಮಗೆ ಹೇಳಿ ಕಳಿಸ್ತೀನಿ ಆ ಥರ ಏನಾದ್ರು ಇದ್ರೆ.
Okay sir, thank you so much sir.
ಆಯ್ತಮ್ಮ, ನೀವಿನ್ನು ಹೋಗಿ ಬನ್ನಿ.
ಅವ್ವ, ಅಪ್ಪ, ರಾಧಾ.
ಬಂದ್ರ? ಬಂದಿನಪ್ಪ ಮಂಜು, ಏನಾತು? ಅಯ್ಯಯ್ಯ, ನೀವ್ಯಾಕಿಬ್ರು ಸಕ್ಕದಿರಿ? ಏನಾತು? ಅವ ಬಂದ ಇಲ್ಲ?
ಅಯ್ಯೋ ಅವ್ವ ಅವ್ವ ಅವ್ವ, ಕೂಲ್ ಕೂಲಾಗು ಕೂಲಾಗು. ಅವ ಬಂದಿದ್ದು ಆತು, ಅವನ ಮೇಲೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾತು ಪೊಲೀಸ್ ಸ್ಟೇಷನ್ಗೆ. ನೀ ಆರಾಮಾಗಿರು.
ಅಲ್ಲಲ್ಲ ಮಂಜು, ನಿನಗ ಒಂದ್ 40 ಸರಿ ಫೋನ್ ಮಾಡಿ ನಾನು ಒಂದ್ ಸರಿ ಫೋನ್ ತೆಗೆದು ಯವ್ವ ಹಿಂಗ ಬೇ ಹಿಂಗ ಅಂತ ಹೇಳ್ದೆ ನೀನು. ಆ ಇಲ್ಲ ಮನ್ಯಾಗ ಗಾಬರಿಯಾಗಿರ್ತೀವನ್ನ ಖಬರು ಯಾವ ಹುಡುಗದಿಯ ನೀನು? ಅಲ್ಲವಾ, ನೀವಿಬ್ಬರ ತೆಗಿಬಾರ್ದನ? ನಿಮ್ಮಿಬ್ಬರು ಫೋನ್ಗೂ ಮಾಡೀನಿ. ಅದು ಅತ್ತಿಯರ ಪೊಲೀಸ್ ಸ್ಟೇಷನ್ನಾಗ ಇದ್ವಲ್ರಿ, ಹಂಗಾಗಿ ಫೋನ್ ತೆಗಿಲಿಲ್ರಿ.
ಲೇ ಲೇ, ಒಂದಿಟ್ಟು ಉಸಿರಾಡ್ಸಕ್ರ ಟೈಮ್ ಕೊಡು ಆ ಹುಡುಗರಿಗೆ. ಇದ ಬಂದವು ಬಿಸ್ಲಾಗ ಸಾಕಪ್ಪ ಸಾಕಂತಂದು ಅಲ್ಲಿ ಇಲ್ಲಿ ಅಳ್ದಾಡಿ ಅಂಥದ್ರಾಗ ನೀನು ಬೇಕಿ 108 ಪ್ರಶ್ನೆ ಕೇಳಾಕತ್ತಿದಿ. ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳಿ, ನೀರು ಪಾರು ತಂದು ಕೊಡು.
ರೀ, ನಿಮ್ದೊಂದು ಕತೆ ರೀ. ಆ ನನಗಿಲ್ಲಿ ಒಟ್ಟ ಸಮಾಧಾನದಾಗಿಲ್ಲ, ಜೀವದಾಗ ಜೀವಿದ್ದಿದ್ದಿಲ್ಲ ಗೊತ್ತನ? ನೀವ್ ಹಾಗ ಅಂತೀರಿ, ಅಡಿಗೆ ಮಾಡಕ್ ಹೋದ್ರೆ ಸಮಾಧಾನ ಆಗೋಲ್ದು, ನೀರ್ ಅಡಿಬೇಕಂದ್ರೆ ಸಮಾಧಾನ ಆಗೋಲ್ದು, ಹುಡುಗರು ಬರ್ಲಿಲ್ಲ ಹುಡುಗರು ಬರ್ಲಿಲ್ಲ ಅಂತ ನಂದು ನನಗಾಗೈತಿ. ಇವರು ಹೆಂಗ್ ಮಾಡ್ತಾರ ನೋಡಿ ಇವ್ರು. ಅದು ಬಿಡು. ಯಪ್ಪ ಮಂಜು, ಏನಾತು? ಅಯ್ಯೋ ಅತ್ತೀರ, ಏನಾಗ್ಲಿಲ್ರಿ. ಪೊಲೀಸರಿಗೆ ಹೇಳಿದ್ವಿ, ಹಿಂಗಿಂಗಂತೆಲ್ಲ ಹೇಳಿದ್ವಿ. ಅದಕ್ಕೆ ಪೊಲೀಸರು ಸರಿಗೆ ಅವ್ನ್ ಬೈದು ಕಂಪ್ಲೇಂಟ್ ತಗೊಂಡ್ರು. ನಾವು ಕಂಪ್ಲೇಂಟ್ ಕೊಟ್ಟು ಬಂದ್ವಿ. ನಾನು ನನ್ನ ಹೆಸರೇನ ಕೊಡಬೇಕು ಅಂದೆ. ಅಕ್ಕ ಮತ್ತೆ ಯಾಕೆ ನಿಂದೆಲ್ಲ ಇದು ಮಾಡ್ಕೋತಿದ್ದಿ, ನನ್ನ ಹೆಸರೇನ ಕೊಡ್ತೀನಿ ಅಂತ ಕೊಟ್ಲು. ಒಳ್ಳೇದು ಆತು. ಆಮೇಲೆ ಮಾವ ಏನು ಮಾಡಿದ್ರು ಗೊತ್ತೇನ್ರಿ ಅತ್ತೀರ? ಎಲ್ಲರೂ ಹೋಟ್ಲೊಳಗೆ ಹಾಕೊಂಡು ಹೊಡ್ಯಾಕತ್ತಿದ್ದಲ್ರಿ ಅದನ್ನ. ಅವಾಗ ಮಾವರ ಮೆಲ್ಲಕ್ಕೆ ಹೋಗಿ ಒಂದು ಬಕ್ಕಣದಂದು ಫೋನ್ ತಗೊಂಡು ಇಟ್ಕೊಂಡ್ಬಿಟ್ಟಿದ್ದರಿ. ಆ ಮತ್ತವ ಇಲ್ಲ ಹಂಗೆ ಹಿಂಗೆ ಅಂದ್ರಿ. ಅದಕ್ಕೆ ಪಟ್ಟಣ ಪೊಲೀಸರು ಕೇಳಿದ ಕೂಡ ಕೊಟ್ಬಿಟ್ರಿ ಮಾವರು.
ಯಪ್ಪ, ನನಗಂಕ್ರ ಖರೇನ ಈಗ ಸಮಾಧಾನ ಆತ್ ನೋಡ. ಆ ನನಗೆ ಈಗ ಸಮಾಧಾನ ಆತ. ಅಂತೂ ಇಂತೂ ಹಿಂಗ ಈಗ ದೊಡ್ಡದೊಂದು ಕಷ್ಟದಿಂದ ಪಾರಾದ್ರಲ್ಲ, ಅಷ್ಟ ಸಾಕು. ಆಮೇಲೆ ಮಿಕ್ಕದ್ದೆಲ್ಲ ಕುತ್ಕೊಂಡು ಆರಾಮಾಗಿ ಮೂರು ಮಂದಿ ಮಾತಾಡನ್ರಂತ. ಮಂಜು, ಅವ ಗೋಪಿ ಫೋನ್ ಮಾಡಿದ್ದ, ನೀನ ಫೋನ್ ತೆಗಿಲಿಲ್ಲ ಅಂತಲ್ಲ, ಅದೇನ ನೀನು ಎಣ್ಣಿವೇನ ಟಿನ್ ಆರ್ಡರ್ ಕೊಟ್ಟಿದ್ದಂತಲ್ಲಪ್ಪ, ಇಳಿಸಿ ಹೋಗ್ಯಾರಂತ. ಅದ್ರದ್ದು ಎಷ್ಟೇ ಆಗಿತ್ತಂತ ಕೊಟ್ಟಾನಂತ, ಚೆಕ್ ಬರ್ದು ಕೊಟ್ಟಾನಂತ ನೋಡು ಗೋಪಿ, ನೀ ಸೈ ಮಾಡಿಟ್ಟಿದ್ದಂತಲ್ಲ.
ಅವ್ವ ಹೌದು ಯವ್ವ, ನಾವು ಹೊರಗೆ ಉಂಡೀವಿ. ನನಗೇನು ಊಟ ಬೇಡ, ನಾನು ಒಂದಿಟ್ಟು ಹೋಗಿ ಅಂಗ್ಡಕ್ಕೆ ಹೋಗಿ ಬಂದ ಮಾಡ್ಕೊಂಬಂದ್ಬಿಡ್ತೀನಂತ. ಹಾಂ, ಬರಲೇ ಯವ್ವ ನಾನು?
ಹ್ಞೂ ಆತಾತು, ಮೆಲಕ ಗಾಡಿ ಹೊಡ್ಕೊಂಡು ಹೋಗು, ಇಳಿಸ್ಯಾನಂತ ಕೊಟ್ಟಾನಂತ, ಎಲ್ಲ ಕೆಲಸನೂ ಆಗೈತಿ, ಅಲ್ಲಿ ಏನ್ ನಿಂತಿಲ್ಲ, ಆರಾಮಾಗಿ ಹೋಗು.
ಹ್ಞೂ ಯವ್ವ. ಯಾಕವ್ವ ಸೀಮಾ, ಇನ್ನ ಸಪ್ಕ ಅದೆಯಲ್ಲ ಮಗಳ, ಆರಾಮಿರು, ಮುಗೀತ ಅವನ ಕತಿಯೇ. ಒಂದ್ಸರಿ ಪೊಲೀಸರ ಕೈ ಸಿಕ್ಕರಿಲ್ಲ ಮುಗಿದು ಹೋತು, ಪುಂಡಿ ಪಲ್ಯರ ಮಾಡಿ ಬಿಸಾಕ್ತಾರ ಅವ್ರು. ಒಂದಿಟ್ಟು ಆರಾಮಿರು.
ಆದ್ರೂ ಮಾವರ ಕರೆ ಹೇಳ್ತೀನಿ, ನೀವ್ಯಾರು ಇರ್ಲಿಲ್ಲ ಅಂದಿದ್ರ ಕರೆನ ನಾನೇನಾಗ್ತಿದ್ನೆ ಏನ್ರಿ, ಅದು ಮಾತ್ರ ನಾ ಹೇಳಾರೆ ರೀ.
ಥ ತ ತ ತ ತ. ನೋಡವ್ವ, ನೀನು ನಮ್ಮ ಮನೆ ಸೊಸೆ ಅಂದ್ರ ಈ ಮನೆ ಮಹಾಲಕ್ಷ್ಮಿ, ಈ ಮನೆ ಮಗಳ ನೀನು. ಏನು ನಾನು ಎರಡು ಹೆಣ್ಮಕ್ಳು ಬ್ಯಾರೆ ಮನೆ ಹೆಂಗೆ ಬೆಳಗಕ್ಕೆ ಹೋಗ್ಯಾವು ಹಂಗೆ ನೀ ನನ್ನ ಮನೆ ಬೆಳಗಕ್ಕೆ ಬಂದಿದ್ದಿ. ನಿನಗೆ ನಾನು ಸಪೋರ್ಟ್ ಮಾಡ್ಲಾರ್ದಂಗ ಹಾದಿ ಬೀದಿ ಹೋಗರಿ ಸಪೋರ್ಟ್ ಮಾಡಿದ್ರ ಅದಕ್ಕೆ ಯಾರ ಹೌದಂತಾರ ನಮ್ಮ ಮಗಳ? ಇಲ್ಲವಾ, ಇಲ್ಲ. ಅದಕ್ಕೆ ಅದು ಬಿಡ್ರಿ. ಅಲ್ಲ, ಇಲ್ಲೆಲ್ಲ ಮಾತಾಡ್ಕೊಂಡು ಹೋಗಿರಿ, ಅವನ ಹತ್ರ ಮೊದ್ಲು ಅದು ಇದು ಕೊಡಿಸ್ಕೊಂಡು ಆಮೇಲೆ ಧರಮ್ ಡೇಟ್ ಕೊಡ್ತೀವಂತಂದು ಈಗ ನೋಡಿದ್ರ ಬರೇಳಿ ಬಂದಿರಲ್ಲ.
ಅಯ್ಯೋ, ಅದನ್ನೇನು ಕೇಳ್ತೀರಿ ಮಾವರ, ಕೊಡ್ಸ್ಕೊಂಡಿವ್ರಿ. ಆಮೇಲೆ ಸರ್ರಿಗೆ ಬಿದ್ವು. ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತಲ್ರಿ. ಅವ ಅದನ್ನ ಹೇಳಕತ್ತಿದ್ದ, ಇಷ್ಟೊತ್ತು ನನ್ನ ಜೊತೆಗೆ ಅಡ್ಡಾಡಾರ, ಅವ್ರ ಕೈಯಾಗ ಅದೈತ್ ನೋಡ್ರಿ ಇದೈತ್ ನೋಡ್ರಿ ಅಂತ ಜನಕ್ಕ. ಅದಕ್ಕೆ ನಮ್ಮ ಊರಾಗ ರಾಮಕ್ಕ ಅಂತದಲ್ರಿ, ಆಕಿನೂ ಅಲ್ಲಿ ಬಜಾರ್ಗೆ ಬಂದಿದ್ದಿಲ್ರಿ, ಅವ ಏನೇನ ತಗೊಳಕ ಹೊಂಟಿದ್ಲಲ್ಲ, ಇದನ್ನ ನಮ್ಮ ಅವನ ಮನೆ ಕೊಟ್ಬಿಡವ ಅಂತ ಹೇಳಿ ಕೊಟ್ಟು ಕಳ್ಸ್ಬಿಟ್ಟಿನ್ರಿ. ಅಲ್ಲ ಹುಡುಗಿ, ಎಷ್ಟು ಚಂದ ಹೇಳ್ತಿಯಲ್ಲ, ಬಂಗಾರ ಗಿಂಗಾರ ಏನ್ರ ತಗೊಂಡಿದ್ರೇನು ಮತ್ತೆ? ಅದು ಅತ್ತೀರ ತಗೊಂಡಿದ್ದೇನ ಹೌದ್ರಿ, ಬಂಗಾರನ ಮತ್ತು ಬಂಗಾರ ಐತಂದು ಗೊತ್ತಾ, ಯಾರ ತೊಗೊಂಡು ಓಡಿಗ್ಯಾರ ಅಂತೇಳಿ ಮಲ್ಕಟ್ನ ಇಟ್ಕೊಂಡೇನ್ರಿ, ಆಮೇಲೆ ತೋರಿಸ್ತೀನಿ ರೀ ಅಂಥದ್ದು ಚೈನ್. ಹೌದಾ? ಹ್ಞೂ ಆತು, ಬಟ್ಟೆಲ್ಲಿ ಹೋದ್ರೆ ಪರವಾಗಿಲ್ಲ, ಬಂಗಾರ ಚೆನ್ನಾಗಿ ಇಟ್ಕೊಂಡಿಯಲ್ಲ, ಆತಾತ ಹುಷಾರ್ಲ ಇಟ್ಕೊಳ ಯವ್ವ. ನಡಿ, ನೀವು ಉಂಟಿರವಲ್ರಿ? ಅಯ್ಯೋ ಅತ್ತೀರ, ಹೊಟ್ಟೆಂತ್ರು ಕರೆನ ಭಾಳ ಹೊಟ್ಟೆ ಫುಲ್ ಆಗೈತಿ, ಬ್ಯಾಡ ಬ್ಯಾಡ್ರಿ, ನಾನು ಇವತ್ತೊಂದಿನ ಇದ್ದು ನಾಳೆ ಹೋಗ್ಬಿಡ್ತೀನಿ.
ಹಂಗೆ ಯಾಕವ್ವ? ಆ ಸುಮಾ, ನಾಲ್ಕೈದು ದಿನ ಇರು, ಇಲ್ಲಿಂದ ನಾನು ಅಡ್ಡಾಡುವಂತೆ ಅಂತ ಕಾಲೇಜ್ಗೆ.
ಅಯ್ಯೋ ಮಾವರ, ನಾನು ಅಲ್ರಿ. ಆಮೇಲೆ ಅನ್ನಕ್ಕೇನಿಲ್ಲ ನನ್ನ ಆಕಿಗಿರಷ್ಟು ಅನುಮಾನ ಬಹುಶಃ ಈ ಪ್ರಪಂಚದಾಗ ಬೇರೆ ಯಾರಿಗೂ ಇಲ್ಲನ್ರಿ. ಬ್ಯಾಡ್ ಬ್ಯಾಡ್ರಿ, ನಾ ಬರ್ತೀನಿ ತಗೋರಿ. ಮತ್ತೆ ನಾಳೆ ಬರ್ತೀನಿ ಅಂದ್ರೆ ನಾಳೆ ಹೋಗ್ತೀನಿ ರೀ, ಮತ್ತೆ ಯಾವಾಗಾರ ಬಂದು ಇರ್ತೀನಂತ. ಈಗ ಹೊತ್ತು ಇಷ್ಟಕ್ಕೊಂದಾಗೈತಿ, ಈಗ ಹೋಗಕ್ಕೂ ಚಲೋ ಅನ್ಸಲ್ರಿ. ಆತಾತು. ಏಯ್ ಮಾತಿನ ಮಲ್ಲಿ, ನಡಿ. ಗಿಡ ಗಂಟಿ ಎಲ್ಲ ಮಾತಾಡಿ ಅಡ್ಗೇಸ್ ಬರ್ತಿದಿ. ನಡಿ, ಕೈ ಕಾಲು ತಕೋ, ಚಾ ಮಾಡ್ತೀನಿ, ಅಷ್ಟು ಚಾ ಕುಡಿಯೋಣಂತ. ಅವ ನೋಡು ಮಂಜು, ಚಾ ಮಾಡಕ್ಕೂ ನೆನಪಾಲಿಲ್ಲ ನೋಡು, ಹೋಗೇ ಬರ್ತ ಹುಡುಗ.